ಇಲ್ಲಿ ವಾಸ್ತವಿಕ ಯಾವ ಭೃಗು, ನಾನು ನಿಮಗೆ ಹೇಳಿದ್ದೇನೆ, ಭೃಗುಗಳಿಗೆ ಪುಲೋಮೆಯಿಂದ ಚವನ, ಚವನನಿಂದ ಮಗ ರುಚೀಕ, ರುಚೀಕನ ಮಗ ಜಮದಗ್ನಿ, ಇದೊಂದು ಪರಂಪರೆ ಭೃಗುಗಳ ಆಶ್ರಮದಲ್ಲಿ. ಹಾಗಾಗಿ ಅವನು ಹೇಳ್ತಾನೆ, ಇಲ್ಲಿ ಕುಶನಾಭ ಅಂತ ಒಬ್ಬ ದೊರೆ ಇದ್ದ, ಅವನ ಮಗ ಗಾಧಿ, ಆ ಗಾಧಿಗೆ ಒಬ್ಬಳು ಮಗಳಿದ್ದಳು ಸತ್ಯವತಿ. ಈ ರುಚೀಕ ಒಂದು ದಿವಸ ಗಾಧಿಯ ಮಗಳು ಸತ್ಯವತಿಯನ್ನು ಮದುವೆ ಮಾಡಿಕೊಡು ಅಂತ ಕೇಳಲಾಗಿ ಅವನು ಒಂದು ಕನ್ಯಾಶುಲ್ಕವನ್ನು ಕೇಳಿದ ಗಾಧಿ. ಯಾಕೆ ತನ್ನ ಮಗಳನ್ನು ಈ ಋಷಿಗೆ ಮದುವೆ ಮಾಡಿ ಕೊಡಬಾರ್ದು, ನಾನು ಕ್ಷತ್ರಿಯ ಅಂತ ಅವನಿಗಿತ್ತು. ಕನ್ಯಾಶುಲ್ಕ ಕೇಳಿದರೆ ಅದನ್ನು ತರ್ಲಿಕ್ಕಾಗಲ್ಲ ಅಂತ ಆ ಕತೆ ಹೇಳಿದೆ. ಏನು, ನನಗೆ ನೀನು ಒಂದು ಸಾವಿರ ಕುದುರೆಗಳನ್ನು ಕೊಡಬೇಕು, ಆದರೆ ಕಿವಿ ಮಾತ್ರ ಕಪ್ಪಿರಬೇಕು. ಅವನಿಗೆ ಗೊತ್ತಿತ್ತು ಇಂಥ ಕುದುರೆ ಅವನಿಗೆ ತರಕ್ಕಾಗಲ್ಲ ಅಂತ. ಆದರೆ ರುಚಿಕ ತಪಸ್ವಿ, ಅವನು ವರುಣನ ಬಳಿ ಅಷ್ಟು ಕುದುರೆ ಇದ್ದದ್ದನ್ನು ನೋಡಿದ್ದ, ಕಪ್ಪು ಕಿವಿಯ ಕುದುರೆಗಳನ್ನು ತಂದು ಕೊಟ್ಟ, ಮದುವೆಯಾದ. ಮದುವೆ ಆದ ನಂತರ ಆ ಸತ್ಯವತಿ ಮತ್ತು ಸತ್ಯವತಿಯ ತಾಯಿ ಇಬ್ಬರು ಪುತ್ರ ಸಂತಾನವನ್ನು ಅಪೇಕ್ಷೆ ಪಡ್ತಾರೆ, ನಮಗೆ ಮಕ್ಕಳು ಬೇಕು ಅಂತ. ಆಗ ರುಚಿಕ ಮಾಡುವ ಹವಿಸ್ಸು ಅಂತ ಒಂದು ಕಡೆ ಭಾಗವತದಲ್ಲಿ, ಭೃಗು ಹವಿಸ್ಸು ಮಾಡಿದ ಚರು ಸಿದ್ಧಪಡಿಸಿದ ಅಂತ ಇಲ್ಲಿ ಮಹಾಭಾರತದಲ್ಲಿ. ಭೃಗು ತಾನು ಚರು ಸಿದ್ಧಪಡಿಸಿ ಏನು ಹೇಳ್ತಾನೆ ಅಂದರೆ, ನೀವು ತಾಯಿ ಅಶ್ವತ್ಥ ವೃಕ್ಷವನ್ನು ಆಲಿಂಗಿಸಬೇಕು, ಎಷ್ಟೋ ದಿನ ವ್ರತ ನಿಯಮ ಮಾಡಿ ನಮಸ್ಕರಿಸಿ, ಅವಳು ಅತ್ತಿ ಮರವನ್ನು ನಿತ್ಯ ನಮಸ್ಕರಿಸಿ ಅಪ್ಪಿಕೊಳ್ಳಬೇಕು, ಆ ಬಳಿಕ ನಾನು ಕೊಟ್ಟ ಚರು ತಿನ್ನಬೇಕು. ಅವರು ಉಲ್ಟಾ ಮಾಡ್ತಾರೆ, ಅಶ್ವತ್ಥದ ಬದಲು ತಾಯಿ ಅತ್ತಿಯನ್ನು, ಮಗಳು ಅಶ್ವತ್ಥವನ್ನು ಅಪ್ಪಿಕೊಳ್ಳೋದು ಮತ್ತು ಪ್ರದಕ್ಷಿಣೆ ಬರೋದು, ಮತ್ತು ಚರು ಕೂಡ ಮಗಳಿಗೆ ಅಂತ ಕೊಟ್ಟದ್ದನ್ನು ತಾಯಿ, ತಾಯಿಗೆ ಅಂತ ಕೊಟ್ಟದ್ದನ್ನು ಮಗಳು ತಿಂದಾಗ ಭೃಗು ಮುನಿಗಳು ಇಲ್ಲಿ ಮಹಾಭಾರತದಲ್ಲಿ, ಅಲ್ಲಿ ರುಚಿಕರು ಹೇಳ್ತಾರೆ, ನಾನು ಯೋಚಿಸಿದಂತೆ ಮಕ್ಕಳು ಅದಲಿ ಬದಲಿ ಆಗ್ತಾರೆ. ಈಗ ತಾಯಿಗೆ ಬ್ರಾಹ್ಮಣ ತೇಜಸ್ಸಿನ ಕ್ಷತ್ರಿಯ ಮಗ ಹುಟ್ಟುತ್ತಾನೆ, ಇವಳಿಗೆ ಮಗಳಿಗೆ ಕ್ಷತ್ರಿಯ ತೇಜಸ್ಸಿನ ಬ್ರಾಹ್ಮಣ ಮಗ ಹುಟ್ಟುತ್ತಾನೆ. ಯಾಕೆ? ಗಾಧಿ ಕ್ಷತ್ರಿಯ, ಕ್ಷತ್ರಿಯ ಮಗ ಹುಟ್ಟಲಿ ಅಂತ ಅವನಿಗೆ ಅಂಥ ಚರುವನ್ನು ನಿರ್ಮಾಣ ಮಾಡಲಾಗಿತ್ತು. ಇವನು ರುಚಿಕ ಬ್ರಾಹ್ಮಣ, ಬ್ರಾಹ್ಮಣ ತೇಜಸ್ಸಿನ ಮಗ ಹುಟ್ಟಲಿ ಅಂತ ಇವಳಿಗೆ ಚರು ಸಿದ್ಧಪಡಿಸಲಾಗಿತ್ತು. ಉಲ್ಟಾ ಆದಾಗ ಉಲ್ಟಾ ಮಕ್ಕಳು. ಯಾವ ಬ್ರಾಹ್ಮಣ ತೇಜಸ್ಸಿನ ಕ್ಷತ್ರಿಯ ಹುಟ್ಟಬೇಕು ಅಂತ ಇತ್ತಲ್ಲ, ಬ್ರಾಹ್ಮಣ ತೇಜಸ್ಸಿನ ಮಗ ಹುಟ್ಟಬೇಕು ಅಂತ, ಅದು ಸತ್ಯವತಿಗೆ ಹುಟ್ಟದೆ ತಾಯಿಗೆ ಹುಟ್ಟಿತು. ಅದೇ ಮುಂದೆ ವಿಶ್ವಾಮಿತ್ರ, ಕೌಶಿಕ ಅವನೇ ವಿಶ್ವಾಮಿತ್ರನಾದದ್ದು. ಕಾರಣ ಅವನಿಗೆ ಬ್ರಾಹ್ಮಣ ತೇಜಸ್ಸಿನ ಚರು ತಿಂದಿದ್ದ, ಅವನು ಮುಂದೆ ಬ್ರಾಹ್ಮಣನಾದ. ಇಲ್ಲಿ ಇವನು ತಿಂದದ್ದು ಒಂದು ಕ್ಷತ್ರಿಯ ತೇಜಸ್ಸಿನದು, ಹಾಗಾಗಿ ಜಮದಗ್ನಿ. ಸತ್ಯವತಿ ಬೇಡಿಕೊಳ್ತಾಳೆ, ಇಲ್ಲ ಮುಂದೆ ನಿನಗೆ ಬ್ರಾಹ್ಮಣ ತೇಜಸ್ಸಿನ ಮಗ ಹುಟ್ಟುತ್ತಾನೆ ಅಂತ. ಆಗ ಹುಟ್ಟುವವನೇ ಪರಶುರಾಮ ನಾಲ್ಕು ಮಕ್ಕಳು, ವಸುಷೇಣ, ವಸು, ಹೀಗೆ ಅವರು ನಾಲ್ಕು ಜನ. ಅದರಲ್ಲಿ ದೊಡ್ಡವರಿಂದ ಚಿಕ್ಕವನು ಕೊನೆಯವ ಪರಶುರಾಮ. ಅವನು ಮುಂದೆ ರೇಣುಕೆ ಅನ್ನುವ ಒಬ್ಬಳ ಹೆಣ್ಣು ಮಗಳನ್ನು ಮದುವೆ ಆಗಿ ಆ ರೇಣುಕೆಯಿಂದ ಹುಟ್ಟಿದ ಈ ನಾಲ್ಕು ಮಕ್ಕಳನ್ನು ಅವರು ಬೆಳೆಸ್ತಾರೆ ರಾಜ ಮರ್ಯಾದೆಗಿಂತ ಭಿನ್ನವಾಗಿ ಋಷಿ ಮರ್ಯಾದೆಯಲ್ಲಿ. ಯಾಕೆಂದರೆ ಜಮದಗ್ನಿ ಕಾಡಿನಲ್ಲಿ ಇದ್ದದ್ದು ಋಷಿ ತಪಸ್ವಿ. ಇಂಥ ಅವನಂದರೆ ಮೂಲತಃ ಕ್ಷತ್ರಿಯನ ಗುಣ ಇದ್ರೂ ಕೂಡ ಬ್ರಾಹ್ಮಣನ ಸಂಸರ್ಗದಲ್ಲಿದ್ದದ್ರಿಂದ ಅವನು ತಪಸ್ವಿಯಾಗೇ ಇರ್ತಾನೆ. ಇತ್ತ ಪರಶುರಾಮ ಮೊದಲಾದವರು ತಾವು ಕಾಡಿಗೆ ಹೋಗಿ ತಮ್ಮ ಕೆಲಸ ಯಾವುದೆಲ್ಲ ಸಮಿಧಿ ತರುವುದು ಇತ್ಯಾದಿ ಮಾಡುವಾಗ ಕಾರ್ತವೀರ್ಯ ಅನ್ನುವ ಒಬ್ಬ ಮಹಾಬಲಿಷ್ಠನಾದ ಹೈಹಯ ರಾಜ ಇರ್ತಾನೆ. ಈ ಹೈಹಯ ವಂಶದ ರಾಜನ ಪರಾಕ್ರಮ ಎಂಥದ್ದು ಅಂದರೆ ಅವನಿಗೆ ಸಾವಿರ ತೋಳುಗಳು ದತ್ತಾತ್ರೇಯರಿಂದ ಅನು ಅನುಗ್ರಹ ಪಡೆದು, ಮತ್ತೆ ವಿಶೇಷವಾದ ಒಂದು ರಥ, ಇವೆರಡನ್ನು ಅನುಗ್ರಹದಿಂದ ಪಡೆದಿರ್ತಾನೆ. ಈ ಕಾರ್ತವೀರ್ಯ ಇನ್ನಿಲ್ಲದಂತೆ ಪ್ರಬಲನಾಗಿ ಇದ್ದ ಬದ್ದವರನ್ನೆಲ್ಲ ಕೊಲ್ಲುವುದು, ಋಷಿಮುನಿಗಳಿಗೆ ತೊಂದರೆ ಕೊಡೋದು, ಧ್ವಂಸ ಮಾಡೋದು, ಯಾಕೆಂದ್ರೆ ಅವನು ಅಷ್ಟು ಪ್ರಭಾವಶಾಲಿ. ಇಂಥ ಹೊತ್ತಿನಲ್ಲಿ ಒಂದು ದಿವಸ ರೇಣುಕೆ ತಾನು ತನ್ನ ಪಾಡಿಗೆ ನೀರು ತರಕ್ಕೆ ಹೋಗಿರ್ತಾಳೆ. ಅಲ್ಲಿ ಚಿತ್ರರಥ ಅನ್ನುವ ಗಂಧರ್ವ ನೀರಿನಲ್ಲಿದ್ದದನ್ನು ನೋಡಿ ಅವಳು ಸ್ವಲ್ಪ ಮನಸ್ಸೋಲ್ತಾಳೆ. ಮನಸ್ಸೋತದ್ದು ಮಾತ್ರ, ಅವಳೇನು ಹೋಗಲಿಲ್ಲ, ಬಟ್ ಒಂದಿಷ್ಟು ಲೇಟ್ ಆಯಿತು ಅವನನ್ನು ನೋಡಿಕೊಂಡು. ಆ ಬಳಿಕ ನೀರು ಬೇಗನೆ ತರುವಾಗ ಮನಸ್ಸಿನಲ್ಲಿ ಆ ಕಶ್ಮಲ ಇತ್ತಲ್ಲ, ಆ ಕಶ್ಮಲದ ಸಹಿತ ಅವಳು ಬರ್ತಾಳೆ. ಬಂದಾಗ ಜಮದಗ್ನಿಗೆ ಗೊತ್ತಾಗ್ತದೆ ಇವಳು ಎಲ್ಲಿಯೋ ಮನಸ್ಸಿನಿಂದ ವ್ಯಭಿಚಾರ ಮಾಡಿದ್ದಾಳೆ ಅಂತ. ಅದಕ್ಕೆ ಅವಳು ಹಾಗೆ ನಿಂತಾಗ ತನ್ನ ಮೂರು ಗಂಡು ಮಕ್ಕಳನ್ನು, ನಾಲ್ಕು ಗಂಡು ಮಕ್ಕಳನ್ನು ಕರೀತಾಳೆ. ಐದನೆಯ ಪರಶುರಾಮನ ಬಿಟ್ಟು ನಾಲ್ಕು ಗಂಡು ಮಕ್ಕಳನ್ನು ಕರೆದು ಇವರನ್ನು ವಧೆ ಮಾಡು ಅಂತ. ವಧೆ ಮಾಡು ಅಂದಾಗ ಅವ್ರು ಯಾರೂ ವಧೆ ಮಾಡೋದಿಲ್ಲ. ಅದು ಹೇಗೆ ತಾಯಿಯನ್ನು ವಧೆ ಮಾಡೋದು ಅಂತ ಸುಮ್ಮನೆ ನಿಲ್ತಾರೆ. ಶಾಪ ಕೊಟ್ಟಾಗ ಪಶು ಪಕ್ಷಿಗಳಾಗಿ ಬಿಡ್ತಾರೆ. ಇತ್ತ ಪರಶುರಾಮ ಬರ್ತಾನೆ. ಬಂದ ಕೂಡಲೇ ಅವ್ರು ಹೇಳ್ತಾರೆ, ಇವಳ ತಲೆ ಕಡಿದು ಹಾಕು. ಅವನು ಯಾಕೆ ಕೇಳುವುದಿಲ್ಲ, ಕೊಡಲಿಯಿಂದ ತಲೆ ಕಡಿದು ಹಾಕ್ತಾನೆ. ತಂದೆಯ ಮಾತನ್ನು ಯಾಕೆ ಕೇಳದೆ ಪಾಲಿಸಿದ್ದಕ್ಕೆ ಪರಶುರಾಮನಿಗೆ ಜಮದಗ್ನಿ ಕೇಳ್ತಾನೆ, ವರ ಏನು ಬೇಕು? ತುಂಬ ಸುಂದರವಾದ ವರ ಕೇಳ್ತಾನೆ ಪರಶುರಾಮ. ತಾಯಿ ಬದುಕಿ ಬರಲಿ, ನನ್ನ ನಾಲ್ಕು ಜನ ಅಣ್ಣಂದಿರು ಮತ್ತೆ ಮರಳಿ ಬರಲಿ ಮನುಷ್ಯ ರೂಪಕ್ಕೆ, ನಾನು ಈಗ ಕೊಂದದ್ದು, ತಲೆ ಕಡಿದದ್ದು ನನಗೂ ನನ್ನ ತಾಯಿಗೂ ಮರೆತು ಹೋಗಲಿ. ಎಷ್ಟು ಚೆನ್ನಾದ ವರ ನೋಡಿ. ತಾಯಿಗೆ ಮರೆತು ಹೋಗಲಿ ಅಂತ ಮಾತ್ರ ಕೇಳಬಹುದಿತ್ತು, ನನಗೂ ಮರೆತು ಹೋಗಲಿ ಅಂತ ಕೇಳಿದ ಪರಶುರಾಮ. ಅಹಂಕಾರಕ್ಕೆ ಏನೆಲ್ಲ ಕಾರಣ ಆಗ್ಬೋದು ನೋಡಿ. ಆ ಅಹಂಕಾರವೇ ಇಲ್ಲದ ಹಾಗಾಗುವ ಒಂದು ಪ್ರಾರ್ಥನೆ ಅದು. ಅಥವಾ ಅಹಂಕಾರ ಅಲ್ಲ ಅಂತ ಇಟ್ಕೊಳ್ಳೋಣ, ಇವನಿಗೊಂದು ಪಾಪ ಭಾವ, ಅಮ್ಮನ ತಲೆ ಕಡ್ದಿದ್ದೀನಿ ಅಂತ.
ಎರಡೂ ಇಲ್ಲವಾಗಬೇಕಿತ್ತು ಅವನಿಗೆ. ಆಮೇಲೆ ಅಮ್ಮನಿಗೆ ಗೊತ್ತಾದರೆ ಅಮ್ಮನ ಭಾವ ಎಷ್ಟು ಕೆಡ ಕೆಟ್ಟದಿರ್ಬೋದು. ಎಲ್ಲವನ್ನೂ ಉದ್ಧರಿಸಿದ, ಮತ್ತೆ ಸಾಕ್ಷಾತ್ ತನ್ನ ಅಣ್ಣಂದ್ರನ್ನು ಉದ್ಧರಿಸಿ ಅವರಿಗೂ ಇದು ಗೊತ್ತಾಗದ ಹಾಗೆ ಮಾಡಿದ. ಈ ಥರ ಒಬ್ಬ ಪರಶುರಾಮ ಮತ್ತೊಂದು ಅನುಗ್ರಹ ಕೇಳ್ತಾನೆ, ನಾನು ಚಿರಾಯುವ ಆಗುವ ಹಾಗೆ ಮತ್ತು ನನಗೆ ಏನು ನನ್ನ ಒಂದು ಮನಸ್ಸಿನ ಸಂಕಲ್ಪ ಇದೆ ಅದನ್ನು ನಡೆಸುವ ಹಾಗೆ ಅನುಗ್ರಹಿಸುವುದು. ಹೀಗೆಲ್ಲ ವರ ಕೇಳಿದ ಪರಶುರಾಮ ಒಂದು ದಿನ ತಮ್ಮಷ್ಟಕ್ಕೆ ಅವರು ಅಣ್ಣ ತಮ್ಮಂದರು ಹೊರಗೆ ಹೋಗಿದ್ದಾಗ ಕಾರ್ತವೀರ್ಯಾರ್ಜುನ ಬಂದು ಇಡೀ ಆಶ್ರಮದಲ್ಲಿದ್ದದ್ದನ್ನೆಲ್ಲ ಒಂದು ಥರ ಧ್ವಂಸ ಮಾಡಿ ಕಾಮಧೇನುವನ್ನು ಅಪಹರಿಸಿಕೊಂಡು ಹೋಗ್ತಾರೆ. ಆ ಕಾಮಧೇನುವನ್ನು ಅಪಹರಿಸಿಕೊಂಡು ಹೋದ ಸುದ್ದಿ ಕೇಳಿ ಮರಳಿ ಬಂದ ಪರಶುರಾಮ ಇಡೀ ಕ್ಷತ್ರಿಯ ವಂಶ ನಿರ್ವಂಶ ಮಾಡ್ತೇನೆ ಅನ್ನುವ ಪ್ರತಿಜ್ಞೆ ತೆಗೆದುಕೊಂಡವನ ಹಾಗೆ ಕಾರ್ತವೀರ್ಯಾರ್ಜುನನ ಒಂದು ಸಾವಿರ ತೋಳುಗಳನ್ನು ಕತ್ತರಿಸಿ, ಅಷ್ಟು ಮಾತ್ರ ಅಲ್ಲ ಅವನ ಇಡೀ ಅವನ ಸೇನೆ ಅದನ್ನೆಲ್ಲ ಧ್ವಂಸ ಮಾಡಿ ಮರಳಿ ಬರ್ತಾನೆ. ಮುಂದೆ ತಂದೆ ಆ್ಯಕ್ಚುಲಿ ಅಲ್ಲಿ ಭಾಗವತದಲ್ಲಿ ನೀನು ತೀರ್ಥಯಾತ್ರೆಗೆ ಹೋಗು, ರಾಜನನ್ನು ವಧೆ ಮಾಡಿದ್ದೀಯಾ, ಅದೊಂದು ಥರ ಬ್ರಹ್ಮಹತ್ಯಾ ದೋಷ, ರಾಜನನ್ನು ವಧೆ ಮಾಡಬಾರ್ದು. ನೋಡಿ ಎಂತೆಂಥ ಕಲ್ಪನೆಗಳಿವೆ. ರಾಜನ ದೇಹದಲ್ಲಿ ಅವನೊಮ್ಮೆ ರಾಜ ಆದ ತಕ್ಷಣ ದೇವತೆಗಳು ಬಂದು ನೆಲೆಸ್ತಾರೆ ಅಂತ ಮಾತು ಇದೆ, ವೇದವ್ಯಾಸರದ್ದೇ ಮಾತು. ಎಲ್ಲ ದೇವತೆಗಳು ಬಂದು ನೆಲೆಸಿ ಆ ಇಡೀ ರಾಜ್ಯ ವ್ಯವಸ್ಥೆಯನ್ನು ನಡೆಸುವುದಕ್ಕೆ ಅನುಕೂಲ ಮಾಡಿಕೊಂಡು ಹಿಂದೆ ಬೆಂಗಾವಲಾಗಿ ಇರ್ತಾರೆ ಅಂತ. ರಾಜನನ್ನು ಕೊಲ್ಲುವುದಕ್ಕೆ ಬ್ರಹ್ಮಹತ್ಯಾ ದೋಷ ಅನ್ನುವುದು ಆ ಕಾರಣದಲ್ಲಿ ದೇವತೆಗಳಿದ್ದಂತಹ ಆ ದೇಹವನ್ನು ಕೊಂದಿದ್ದಿ ಅಂತ. ಸೊ ಬ್ರಹ್ಮಹತ್ಯಾ ದೋಷ ಅಂತ ಭಾಗವತದಲ್ಲಿ ಇಲ್ಲಿ ಆ ಕಥೆ ಬರಲ್ಲ. ಒಂದು ದಿವಸ ಮತ್ತೆ ಇವನೆಲ್ಲೋ ಕಾಡಿಗೆ ಹೋಗಿದ್ದಾಗ ಕಾರ್ತವೀರ್ಯಾರ್ಜುನನ ಮಕ್ಕಳು ಸೇಡು ತೀರಿಸ್ಕೊಳ್ಳಿಕ್ಕೆ ಬಂದು ಜಮದಗ್ನಿಯನ್ನು ಕೊಲ್ತಾರೆ. ಭಾಗವತದಲ್ಲಿ ರುಂಡ ತಗೊಂಡು ಹೋಗ್ತಾರೆ, ಮುಂಡ ಇಲ್ಲಿ ಬಿಟ್ಟು ಹೋಗ್ತಾರೆ, ಇಲ್ಲಿ ಕೊಂದು ಹೋಗ್ತಾರೆ. ಇದು ಗೊತ್ತಾಗಿ ಪರಶುರಾಮ ಮತ್ತೆ ಸೇಡು ತಗೊಂಡು ಇಪ್ಪತ್ತೊಂದು ಬಾರಿ ಭೂಪ್ರದಕ್ಷಿಣೆ ಮಾಡಿ ಕ್ಷತ್ರಿಯ ವಂಶ ನಿರ್ವಂಶ ಮಾಡ್ತಾನೆ. ಇದು ಪರಶುರಾಮ ಅವತಾರದ ಕಥೆಯನ್ನು ಹೇಳ್ತಾರೆ. ಅಷ್ಟು ಮಾತ್ರ ಮಾಡಿಲ್ಲ ಪರಶುರಾಮ, ಕಟ್ಟ ಕಡೆಗೆ ಅದೆಲ್ಲವನ್ನು ತಾನು ಸಂಪಾದಿಸಿದ ಭೂಮಂಡಲ ಮತ್ತು ಸಂಪತ್ತು ರಾಜ್ಯ ಏನೇನಿದೆ ಅಷ್ಟನ್ನು ಕೊಟ್ಟು ಹೋಗ್ತಾನೆ ಕಶ್ಯಪರಿಗೆ ಮತ್ತು ಈ ಥರ ಅನೇಕ ಬ್ರಾಹ್ಮಣರಿಗೆ ದಾನ ಮಾಡಿ ತಾನು ಮಹೇಂದ್ರ ಪರ್ವತಕ್ಕೆ ಹೋಗ್ತಾನೆ. ಲೋಮಶರು ಹೇಳ್ತಾರೆ, ಅವನು ಈಗಲೂ ಶುಕ್ಲ ಪಕ್ಷದ ತ್ರಯೋದಶಿ ಮತ್ತು ಅಷ್ಟಮಿಗೆ ಈ ಮಹೇಂದ್ರ ಪರ್ವತದಲ್ಲಿ ದರ್ಶನ ಕೊಡ್ತಾನೆ ಅಂತ ಯುಧಿಷ್ಠಿರನಿಗೆ.